ಮುಂದಿನ ಸಲ ಕಪ್ ನಮ್ದೇ ಬ್ರೋ, ಜೈ RCB. ಮುಂದಿನ ಸಲ ಎಲ್ಲ ಬ್ರೋ, ಇದ ಸಲ ಕಪ್ ನಮ್ದ, ಜೈ RCB. ನೀವೆಲ್ಲ ತಿಳ್ಕೊಂಡಿರ್ತೀರಿ ಇನ್ಸ್ಟಾಗ್ರಾಮ್ ದಿಂದ ರೊಕ್ಕ ಬರ್ತಾವಂತ. ಸೊ ಇನ್ಸ್ಟಾಗ್ರಾಮ್ ಇರ್ಬೇಕು, ಅದೇ ತರ ಇರ್ಬೇಕು ಅಂತ ಏನಿಲ್ಲ. ಸೊ ನಮ್ಗೆ ಹೆಂಗ ಇರುತ್ತಲ್ಲ, ಯಾವ ತರ ಇರ್ಬೇಕಂತ ಅವ್ರಿಗೂ ಹಂಗ ಇರುತ್ತ, ನಮ್ಗ ಹಂಗ. ನನ್ ಕಡೆಯಿಂದ ಒಂದ್ ಸೈಡ್ ನನ್ ಕಡೆಯಿಂದ ಐತೆ ಅದ, ಆ ಕಡೆಯಿಂದ ಇಲ್ಲ, ಈ ಕಡೆಯಿಂದ ಅಷ್ಟೇ ಐತೆ. ಸೊ ಮುಂದೆ ಏನಾಗುತ್ತೆ ನಂಗೆ ಗೊತ್ತಿಲ್ಲ. ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ರೋಹಿತ ಹೊಸ ತಗೊಂಬಂದೇನಿ. ಸೊ ವಿಡಿಯೋ ಏನಂದ್ರಪ್ಪ, ಆಸ್ಕ್ ಮಿ ಕ್ವಶನ್. ನೀವೆಲ್ಲರೂ ನಂಗೆ ಕ್ವಶನ್ ಕೇಳ್ರಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ನಿ. ಸೊ ಇವಾಗ ಆ ಟೈಮ್ ಬಂದೈತಿ. ಇದಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಆಯ್ತು, ಇಲ್ಲಿ ಕ್ವಶನ್ ಇದಾವ, ಕ್ವಶನ್ ಕಡೆನ ಹೋಗುನು. ಮತ್ತ ಏನಂದ್ರಪ್ಪ, ಎಲ್ಲಾರು ಆರಾಮಿದಿರಲ್ಲ? ಸೊ ಹೆಂಗ ಆರಾಮಿರ್ರಿ, ನಿಮ್ ಸಪೋರ್ಟ್ ನನ್ ಮ್ಯಾಗಿರ್ಲಿ. ಮತ್ತೆ ಇನ್ನೂ ಬಹಳಷ್ಟು ವಿಡಿಯೋ ಮಾಡ್ಬೇಕು, ಅದನ್ನೆಲ್ಲ ನೀವು ನೋಡ್ಬೇಕು, ಮತ್ತ ನೀವೆಲ್ಲ ನೋಡ್ಬೇಕು ಅದನ್ನ. ಸೊ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಎಲ್ಲ ಐತೆ, ಕ್ವಶನ್ಸ್ ಇದಾವ. ಸೊ ಕ್ವಶನ್ ಕೇಳಿದೇನಿ, ಏನೇನ್ ಕೇಳ್ಯಾರ ಅದೆಲ್ಲ ನಾ ಹೇಳ್ಬಿಡ್ತೀನಿ. ಸೊ ಬಾಳ ಏನಿಲ್ಲ, ಒಂದ್ 100 ಮ್ಯಾಗ ಇದಾವ. ಅಷ್ಟಾಗ ಯಾವ್ಯಾವ ಬಾಳ ಸೇಮ್ ಸೇಮ್ ಇದ್ದು ಹೇಳಂಗಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇದ್ದು question. Biggest fan of you Rohi bro. Thank you, thank you so much. ಊಟ ಆಯ್ತಾ? ಊಟ ಆಗೈತಿ, ನಿಮ್ದು ಆಗಿರ್ಬೇಕು. ಊಟ ಆಗೈತಿ. ಯಾಕನ್ನ ನಿದ್ದಿ? ಸೊ ಇದು ಬೇಡ. ಫಸ್ಟ್ ನನ್ ಕ್ವಶನ್ ಆನ್ಸರ್ ಮಾಡಿದ್, ಬೀದರ್ಕ್ ಯಾವಾಗ ಬರ್ತೀರಾ? ಸೊ ಬ್ರೋ, ಬೀದರ್ಕ್ ಯಾವಾಗ ಬರ್ತೀನಿ ನಿಮ್ಗೆ ಗೊತ್ತಿಲ್ಲ, ಬಟ್ ಒನ್ ಟೈಮ್ ಬಂದ್ ಬರ್ತೀನಿ. ಯಾವಾಗ ಸ್ಟೋರಿ ಹಾಕ್ತೀನಿ, ನಿಮ್ಗೆ ಗೊತ್ತಾಗುತ್ತ. ಅಣ್ಣ, ಯಾವ ಟೈಪ್ ವಿಡಿಯೋ ಮಾಡ್ಬೇಕು? ಟ್ರಿಕ್ಸ್ ಆಫ್ ಆರ್ ಐಡಿಯಾ ಹೇಳು, ಕೂಡ ರೀಲ್ಸ್ ಮಾಡ್ತೀನಿ. ಬ್ರೋ, ಯಾವ ಟೈಪ್ ವಿಡಿಯೋ ಮಾಡ್ಬೇಕು? ಟ್ರಿಕ್ಸ್ ಹೇಳು, ಇಲ್ಲ ಐಡಿಯಾ ಹೇಳು, ನಾನು ರೀಲ್ಸ್ ಮಾಡ್ತೀನಿ ಅಂತ ಐತಿ. ಸೊ ಬ್ರೋ, ಫಸ್ಟ್ ನಿನ್ಗೆ ಯಾವ್ದು ಇಷ್ಟ ಆ ವಿಡಿಯೋ ಮಾಡು. ಆಮೇಲೆ ಡೈಲಿ ಒಂದ್ ಎರಡ್ ಮೂರ್ ವಿಡಿಯೋ ಬಿಡು. ಟೈಮ್ ಟು ಟೈಮ್, ಮಧ್ಯಾಹ್ನ, ಬೆಳಿಗ್ಗೆ, ಸಂಜೆ ಮೂರ್ ವಿಡಿಯೋ ಬಿಡು. ಸೊ ಒಂದಲ್ಲ ಒಂದ್ ವಿಡಿಯೋ ಐತಿ. ಮತ್ತೆ ಯಾವ ಬೇಕಾದ್ ಮಾಡಕ್ ಹೋಗ್ಬೇಡ, ನಿಂಗೆ ಯಾವ್ದು ಇಷ್ಟ ಆದ್ ಮಾಡು. ಇಲ್ಲಾಂದ್ರೆ ಯಾವ್ದೇ ಕಾಮಿಡಿ ಕಂಟೆಂಟ, ಫನ್ ಕಂಟೆಂಟ, ಮತ್ತ ಆಕ್ಷನ್ ಇವೆಲ್ಲ ಕೆಟ್ಟಾಗ ಇರ್ತಾವು. ಅದ್ರಾಗ ನೋಡ್ಕೊಂಡ ನೀ ಮಾಡು. ಜಾನಪದ ಸಾಂಗ್ಸ್ ಮಾಡು, ಇಲ್ಲಾಂದ್ರ ಮೆಲೋಡಿ ಸಾಂಗ್ಸ್ ಮಾಡು. ಹಿಂಗೆಲ್ಲ ಕೆಟ್ಟಾಗ ಇರ್ತಾವು. ಅದ್ ನೋಡ್ಕೊಂಡ ನಿಂಗೆ ಯಾವ್ದು ಇಷ್ಟ ಅದ್ ನೀ ಮಾಡು, ವೈರಲ್ ಆಗ್ತೆ. ಹೇಗಿದ್ದೀರಾ? ಮಸ್ತ್ ಇದ್ದೀನಿ, ನೀವು? ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. Thank you so much bro. Reels ಮಸ್ತ್ ಮಾಡ್ತೀರಾ, thank you. ಹೇಗಿದ್ದೀರಾ? Thank you. ಅಣ್ಣ, ನಿಮಗೆ ಗರ್ಲ್ ಫ್ರೆಂಡ್ ಇದ್ದಾಳ? ಗರ್ಲ್ ಫ್ರೆಂಡ್ ಇಲ್ಲ ಬ್ರೋ, ಇಲ್ಲ, ಗರ್ಲ್ ಫ್ರೆಂಡ್ ಇಲ್ಲ. ಸೊ ಆಲ್ಮೋಸ್ಟ್ ಬಾಳ ಕ್ವಶನ್ ಅದಾವು, ಗರ್ಲ್ ಫ್ರೆಂಡ್ ಇಲ್ಲ. ಮುಂದಿನ ಸಲ ಕಪ್ ನಮ್ದೇ ಬ್ರೋ, ಜೈ RCB. ಮುಂದಿನ ಸಲ ಎಲ್ಲ ಬ್ರೋ, ಇದ ಸಲ ಕಪ್ ನಮ್ದ, ಜೈ RCB. ಮತ್ತ RCB lover ಯಾರ್ಯಾರು ತಳಗ ಕಮೆಂಟ್ ಮಾಡ್ರಿ. ಜೈ RCB, ಈ ಸಲ ಕಪ್ ನಮ್ದ.
ಅಣ್ಣ, ನೀವು ಯಾವ ಎಫೆಕ್ಟ್ ಹಾಕ್ತೀರಾ ಹೇಳು ಅಣ್ಣ. ಸೊ ಯಾವ ಎಫೆಕ್ಟ್ ಅಂದ್ರೆ, ವಿಡಿಯೋ ಮಾಡುವಾಗ, ಅಲ್ಲಿ ರೀಲ್ಸ್ ಮಾಡುವಾಗ ಯಾವ ಎಫೆಕ್ಟ್ ಚಲೋ ಕಾಣ್ತೈತಿ, ಯಾವ ಎಫೆಕ್ಟ್ ಇರ್ತೀನಿ. ಸೊ ಇನ್ಸ್ಟಾಗ್ರಾಮ್ದಾಗ ಬಾಳ ಎಫೆಕ್ಟ್ ಸಿಗ್ತಾವು, ಚೆಕ್ ಮಾಡ್ರಿ. ನಿಮ್ಗೆ ಯಾವ ಚಲೋ ಅನ್ಸ್ತೈತಿ ಅದನ್ನ ನೋಡಿ ಹಾಕೋರಿ. ಸೊ ನಾನು ಅದನ್ನ ಮಾಡ್ತೇನೆ. ಸೊ ಬ್ರೋ, ನೀನು ಇದನ್ನ ಮಾಡು. ನಿಮ್ಗೆ ಏಜ್ ಎಷ್ಟು? ನನ್ಗೆ ಏಜು 23, 23 ಏಜ್ ನಂಗೆ. ಅಣ್ಣ, ನೀ ಈಗ ಯಾಕೆ ಬೆಂಗಳೂರಿಗೆ ಹೋಗಿದ್ದಿ? ಸೊ ಬೆಂಗಳೂರಿಗೆ ಹಂಗ ಹೋಗಿದ್ನಿ, ಸ್ವಲ್ಪ ಕೆಲ್ಸ ಇತ್ತು. ಈಗ ಮತ್ತೆ ನಮ್ ಚಿಕ್ಕೋಡೆ ಇದೀನಿ. ಇನ್ನೊಂದ್ ನಾಲ್ಕೈದು ದಿವಸ ಮತ್ತೆ ಬೆಂಗಳೂರಿಗೆ ಹೋಗ್ತೀನಿ. ನಿಮ್ ಲವರ್ ನೇಮ್ ಏನು ಹೇಳಣ್ಣ. ಲವರ್ ಇಲ್ಲ ಬ್ರೋ, ಲವರ್ ಇಲ್ಲ ಇನ್ನು. ಲವರ್ ಇದ್ರ ನಾ ಹೇಳ್ತಿದ್ನೆ. ಲವರ್ ನೇಮ್ ಎಲ್ಲಿದೆ ಹೇಳಿ? ಲವರ್ ಇಲ್ಲ, ಲವರ್ ನೇಮ್ ಹೇಳಿದೆ ಹೇಳಿ ನಿಮ್ಗೆ. ಸೊ ಈ ಕ್ವಶನ್ ಯಾಕೆ ಹೇಳ್ತೀರಿ? ಏನು ಬಾಳ ಸಲ question. Hi hi, hello, hi bro, ನೀವ್ ಯಾರ? ನಾ ಬಂದ್ಬಿಟ್ಟ Yash, rocking star Yash fan, rocking star Yash fan. ನಿಮ್ಗೆ ಯಾರು ಲವರ್ ಅದಾಳಣ್ಣ? ಮತ್ತಿದ ಕ್ವಶನ್ ಇಲ್ಲ. ನೀವು ಮತ್ತೆ ರವಿ ಅಣ್ಣ ಅಂಡ್ ಅಪ್ಪು ಅಣ್ಣ ಲಾಗ್ ಮಾಡಿರೋದು ಚೆನ್ನಾಗಿದೆ. ರೀಲ್ಸ್ ಮಾಡೋಕೆ ತುಂಬಾ ತುಂಬಾ ಟೇಕ್ ತಗೊಳ್ಳೋದು ವಿಡಿಯೋ. ಅದೊಂದ್ ಟೈಮ್ ಅಲ್ಲಿ ಬೆಂಗಳೂರ ರೀಲ್ಸ್ ಮಾಡುವಾಗ ಬಾಳ ಟೇಕ್ ತಗೋತಿದ್ರು. ಸೊ ಅದು ಬಾಳ ಒಂದ್ ಮೋಜ್ ಇತ್ತು ಎಲ್ಲ. ಒಂದ್ ವಿಡಿಯೋ ಮಾಡಕ್ ಒಂದ್ 10 20 10 20 ಟೇಕ್ ತಗೊಂಡಿದ್ರು. ಸೊ ಅದು ಬಾಳ ಮಜಾ ಇತ್ತು. ಅದ್ನ ಅವ್ರು ಹೇಳ್ತಾರ. Do you like someone? Yes, I like someone. I like someone, but like no me. Do you like someone? ಹೌದು, ನಾನು ಒಬ್ರು ಇಷ್ಟಪಡ್ತೀನಿ, ಇಷ್ಟಪಡ್ತೀನಿ ಹಂಗ್. ಬಟ್ ಇನ್ನು ಹಂಗೇನಿಲ್ಲ, ಬಟ್ ಇಷ್ಟಪಡ್ತೀನಿ. ಬ್ರೋ, ನಿಮ್ದು ಯಾವ ವಿಲೇಜ್ ಅಂಡ್ ಇನ್ಸ್ಟಾ ಇನ್ಕಮ್ ಎಷ್ಟು ಬ್ರೋ? ನಮ್ದು ಬಂದ್ಬಿಟ್ಟು ಚಿಕ್ಕೋಡಿ, ಚಿಕ್ಕೋಡಿ ಸಿಟಿ, ಚಿಕ್ಕೋಡಿ. ಆಮೇಲೆ ಇನ್ಸ್ಟಾದಾಗ ನಂಗೆ ಇನ್ಕಮ್ ಇಲ್ಲ. ಸೊ ನೀವೆಲ್ಲ ತಿಳ್ಕೊಂಡಿರ್ತೀರಿ ಇನ್ಸ್ಟಾಗ್ರಾಮ್ದಿಂದ ರೊಕ್ಕ ಬರ್ತಾವಂತ. ಸೊ ಇನ್ಸ್ಟಾಗ್ರಾಮ್ದಿಂದ ಏನೂ ರೊಕ್ಕ ಬರಂಗಿಲ್ಲ. ಬರ್ತಾವ, ಬಟ್ ಅವ ಪ್ರಮೋಷನ್ ಇವು ರಮ್ಮಿ ಅಪ್ಪ ಅವು ಇವು ಆಡ್ ಮಾಡಿರ್ತಾರ ನೋಡು, ಆತು ರೊಕ್ಕ ಬರ್ತಾವ. ಸೊ ಬೇರೆ ಇನ್ಸ್ಟಾಗ್ರಾಮ್ದಿಂದ ಅಂತ ಬರಂಗಿಲ್ಲ. ಬೇರೆದವ್ರ ಹಿಂಗ ಆಡ್ ಮಾಡತ ಕೊಟ್ಟಿರ್ತಾರಲ್ಲ ಅವರು, ಅವ್ರ ರೊಕ್ಕ ಬರ್ತಾವ ಅಷ್ಟೇ. ಎಷ್ಟ್ ಬರ್ತಾವ ಅದ ಏನ್ ಹೇಳಕ್ ಆಗಂಗಿಲ್ಲ. ಅಣ್ಣ, ನಿಂಗೆ ಯಾರು ಲವರ್ ಅದಾರ ಏನೂ ಇಲ್ಲ? ಮತ್ತಿದ ಇಲ್ಲ ಅಣ್ಣ, ಮಸ್ತ್ ವಿಡಿಯೋ ಮಾಡ್ತಿ, thank you. ನಿಮ್ಮ ಮನೆ ಒಳಗೆ ಎಷ್ಟ್ ಜನ ಇರ್ತೀರಾ ಅಣ್ಣ? ನೀವು ಒಬ್ನೇ ಮಗನ ಅಥವಾ ಅಕ್ಕ ತಮ್ಮ ತಂಗಿ ಇದಾರ ಅಣ್ಣ ನಿಮ್ಗೆ? ನಾವು ಬಂದ್ಬಿಟ್ಟ ನಾಲ್ಕು ಜನ ಇರ್ತೀವಿ. ನಮ್ಮ ಪಪ್ಪ, ನಮ್ಮ ಮಮ್ಮಿ ಮತ್ತ ನಮ್ಮ ಅಕ್ಕ, ನಾ ಒಬ್ಬ. ಸೊ ನಮ್ಮ ಅಕ್ಕ ಇದ್ದಾಳ, ಮ್ಯಾರೇಜ್ ಆಗೈತಿ. ಮ್ಯಾರೇಜ್ ಆಗಿ ನಮ್ಮ ಅಕ್ಕ ಹೋಗಿದಾಳು. ಸೊ ಇವಾಗ ನಾ, ನಮ್ಮ ಮಮ್ಮಿ, ನಮ್ಮ ಪಪ್ಪ ಇರ್ತೇವ.
ಅಣ್ಣ, ಎಷ್ಟ್ ಚಂದ ಯಾಕ ಅದಿ ಹೋಪ? ನಿಜ ಹೇಳಿ, ನಿಜ ಹೇಳಿ. ಇನ್ಸ್ಟಾ ಫಿಲ್ಟರ್ ಅದ್ರಿಂದ ಚಂದ ಕಾಣ್ತೀನಿ. ಬ್ರೋ, ಮ್ಯಾರೇಜ್ ಯಾವಾಗ? ನಿಮ್ ಮ್ಯಾರೇಜ್ ಯಾವಾಗ? ಮ್ಯಾರೇಜ್ ಹುಡುಗಿನ ಸಿಕ್ಕಿಲ್ಲ ಇನ್ನೂ ನಂಗೆ. ಯಾರ ಸಿಗ್ಬೇಕಲ್ಲ ಮ್ಯಾರೇಜ್ ಆಗ. ನನ್ನಂದ ಮ್ಯಾರೇಜ್ ಆಗ್ಲಿ. ಏನೇನು ಕ್ವಶನ್ ಕೇಳ್ತೀರಿ? ಸೊ ಟೈಮ್ ಬರುತ್ತೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಮ್ಯಾರೇಜ್ ಯಾವಾಗ ಅಂತ. ಕೇಳಲ್ಲ, ಕೇಳೋರ್ ಕೇಳ್ತಾರ. ಸೊ ನೀವು ಕೇಳಿಲ್ಲ ಅಂದ್ರೆ ಏನು? ಇದೇನು ಕ್ವಶನ್? ಡೌರಾಣಿ, ಇಂಥ ಕ್ವಶನ್ ಎಲ್ಲ ನೀನೇ ಕೇಳ್ತಿ ನೋಡಿ, ಕೇಳಲ್ಲ ಅನ್ಕೊಂತ ಡೌರಾಣಿ. ಅಣ್ಣ, ನಿನ್ ಮ್ಯಾರೇಜ್ ಆಗೋ ಹುಡುಗಿ ಯಾವ ತರ ಇರ್ಬೇಕು? ಬ್ರೋ, ಏನಂದ್ರ ನಂಗ ಹುಡುಗಿ ಇದೇ ತರ ಇರ್ಬೇಕು, ಅದೇ ತರ ಇರ್ಬೇಕು ಅಂತ ಏನಿಲ್ಲ. ಸೊ ನಮ್ಗೆ ಹೆಂಗ್ ಇರುತ್ತಲ್ಲ ಯಾವ ತರ ಇರ್ಬೇಕಂತ, ಅವ್ರಿಗೂ ಹಂಗ ಇರುತ್ತ. ನಮ್ ಹುಡುಗ ಹೆಂಗಿರ್ಬೇಕು, ಹಂಗಿರ್ಬೇಕು, ನಮ್ ಹುಡುಗ ಹಂಗ್ ನೋಡ್ಕೊ, ಹಿಂಗ್ ನೋಡ್ಕಂತ. ಸೊ ನಂದೇನಂದ್ರಪ್ಪ ಏನ, ಸೊ ನಂಗ್ ಹೆಂಗ್ ಬೇಕ್ ಹಂಗ್ ಬೇಡ, ಅವಳಿಗೆ ಯಾವ ತರ ಬೇಕ್ ಆ ತರ ನಾ ಇರ್ಬೇಕ್ ಅಷ್ಟ ನನ್ನ ಅನ್ನೋ ಪ್ರಕಾರ ಐತಿ. ಸೊ ಇದ್ ನಿಮ್ಗ್ ಒಂಥರ ಅನ್ಸ್ಬೋದು, ಬಟ್ ಹುಡುಗಿ ಯಾವ ತರ ಬೇಕ್ ಹಂಗ್ ನಾ ಇರ್ತೀನಿ ಇಷ್ಟ. ಊಟ ಆಯ್ತಾ ಬ್ರೋ? Yes bro. ಓ, ಗಂಡ್ಮಗು ಗಂಡ್ಮಗು. ಹಾ ಹಾ, ಗಂಡ್ಮಗುನೇ. ಯಾರದು ಸಿಂಧು ಕ್ಯೂನ್ ಅಂತೇಳಿ. ಹೆಣ್ಮಗು ಹೆಣ್ಮಗು ಹೆಣ್ಮಗು. ನಿಮ್ ಊರ್ ಯಾವ್ದು ಬ್ರೋ? ನಮ್ ಊರ್ ಬಂದ್ಬಿಟ್ಟು ಚಿಕ್ಕೋಡಿ, ಇವಾಗಲೇ ಹೇಳಿದ್ನಿ ಬ್ರೋ. ನಿಮ್ ಫ್ರೆಂಡ್ಸ್ ಗ್ರೂಪ್ ಬಾಳ ಇದೆ? ಹೇಳಕ್ ಫ್ರೆಂಡ್ಸ್ ಗ್ರೂಪ್ ಬಾಳ ಇದೆ ಬ್ರೋ, ಬಟ್ ಹಂಗೇನೂ ಇಲ್ಲ. ಸೊ ಎಲ್ಲಾರು ಫ್ರೆಂಡ್ಸ್ ಹೋದಾಗ ಆ ಕಡೆ ಈ ಕಡೆ, ಬಟ್ ಹಿಂಗ ಇರ್ಲಿ ಇರ್ಲಿ, ಇಲ್ಲೇ ಮುಗಿಸ್ತೀನಿ. ಹಾ, ಇದೆ ಬ್ರೋ, ಫ್ರೆಂಡ್ಸ್ ಗ್ರೂಪ್ ಐತೆ. ಅಣ್ಣ, ನಿಂದ ಲವರ್ ಇರ್ತಾರ? ಯಪ್ಪಾ, ಇದು ಕ್ವಶನ್. ಗರ್ಲ್ ಫ್ರೆಂಡ್ ಇಲ್ಲ, ಗರ್ಲ್ ಫ್ರೆಂಡ್ ಇಲ್ಲದ ಇಷ್ಟ ಹ್ಯಾಂಡ್ಸಮ್ ಯಾಕೈತೆ ಅಣ್ಣ? ಹಾ, ಇದೆಂತ ಕ್ವಶನ್? ಗರ್ಲ್ ಫ್ರೆಂಡ್ ಇಲ್ಲ ಅಂದ್ರೆ ಹ್ಯಾಂಡ್ಸಮ್ ಅಂದ್ರೆ, ಗರ್ಲ್ ಫ್ರೆಂಡ್ ಇಲ್ಲ ಅಂದ್ರೆ ಯಾರು ಹ್ಯಾಂಡ್ಸಮ್ ಇರಬಾರ್ದ? ಏನ್ ಬ್ರೋ ಈ ತರ ಕೇಳ್ತಿ question? Please your Instagram ID password send me. ನಂಗೆ ಗೊತ್ತಿಲ್ಲ ಬ್ರೋ ಇನ್ಸ್ಟಾಗ್ರಾಮ್ ಐಡಿ ಪಾಸ್ವರ್ಡ್. ನಾನ ತೆಗೆದ್ ಹಂಗ ಬಿಟ್ಟೇನಿ. ಸೊ ನಿಂಗೆ ಎಲ್ಲಿದ್ ಕೊಡ್ಲಿ? ಹೇಗಿದ್ದೀರಾ? ಮಸ್ತ್. ಅಲ್ಲೋ, ನಿಮ್ ಹುಡುಗಿ ಇಲ್ಲ ಹುಡುಗಿ ಇಲ್ಲ ಅಂತ ಅಂತೀರಾ, ಆದ್ರೆ ನಾನು ಹೆಂಗೆ ನಂಬೇಕು ಗುರು, ನಂಬೇಕು ಗುರು? ಒಬ್ಳಾದ್ರೂ ಹುಡುಗಿ ಇರ್ತಾಳಲ್ವಾ? ಹೆಸರು ಹೇಳ್ಬಿಡಿ.
ನಾನು ಮತ್ತೆ ಹುಡುಗಿ ಇಲ್ಲ ಹುಡುಗಿ ಇಲ್ಲ ಅಂತೀರಿ, ಹೆಂಗ್ ನಂಬವ್ರ ಅವ್ರ? ಒಬ್ಬರ ಹುಡುಗಿ ಇರ್ಬೇಕಂತ ಅನ್ನದಾರು. ನಿಜ ಹೇಳ್ತೇನಿ, ಲವರ್ ಇಲ್ಲ, ಗರ್ಲ್ ಫ್ರೆಂಡ್ ಗಿರ್ಲ್ ಫ್ರೆಂಡ್ ಇಲ್ಲ. ನಾ ಹೇಳ್ತೇನಿ, ನಂಗೆ ಒಂದ್ ಹುಡುಗಿ ಇಷ್ಟ ಆತ ನಾ ಹೇಳೇನಿ. ಸೊ ಆ ಹುಡುಗಿಗೂ ಹೇಳೇನಿ, ಬಟ್ ಆ ಕಡೆಯಿಂದ ಏನು ರೆಸ್ಪಾನ್ಸ್ ಬಂದಿಲ್ಲ ನಂಗಂಗೆ. ಸೊ ಬಟ್ ಒಂದ್ ಹುಡುಗಿ ಇಷ್ಟ ನಂಗೆ, ಬಟ್ ಇನ್ನೂ ಲವ್ ಅಂದ್ರ ಇಷ್ಟ, ಬಟ್ ಆ ತರ ರಿಲೇಶನ್ಶಿಪ್ ದಾಗ ಇಲ್ಲ. ಅಂದ್ರೆ ಒನ್ ಸೈಡ್ ನನ್ ಕಡೆಯಿಂದ, ಒನ್ ಸೈಡ್ ನನ್ ಕಡೆಯಿಂದ ಐತೆ ಅದ. ಆ ಕಡೆಯಿಂದ ಇಲ್ಲ, ಈ ಕಡೆಯಿಂದ ಅಷ್ಟೇ ಐತೆ. ಸೊ ಮುಂದೆ ಏನಾಗುತ್ತೆ ನಂಗೆ ಗೊತ್ತಿಲ್ಲ, ನೋಡೋಣ ಕಾದ. ಅತನಿಗೆ ಯಾವಾಗ ಬರೋರ ಸಿಂಪಲ್ ರೋಹಿತ್? ಅತನಿಗೂ ಯಾವಾಗ ಬಂದಿಲ್ಲ. ಬಸ್ ಸ್ಟ್ಯಾಂಡ್ ದಾಗಿಂದ ಆ ಕಡೆ ಬಿಜಾಪುರ ಹೋಗುತ್ನೆ ಹೋಗೇನಿ. ಸೊ ಅತನಿಗಂತ ಯಾವಾಗ್ಲೂ ಬರ್ಬೇಕ, ಬಂದ್ಮೇಲೆ ಹೇಳ್ತೀನಿ ಬ್ರೋ. ಅಣ್ಣ, ನಿಮ್ ಗರ್ಲ್ ಫ್ರೆಂಡ್ ಅದ? ಅಯ್ಯಪ್ಪ, ಈ ಕ್ವಶನ್. ಏಜ್ ಹೇಳೀನಿ, ಏಜ್ ಹೇಳೀನಿ, 23. ಬ್ರೋ, ನಿಂದ ಐತಿ ಏನ್ ಇಲ್ಲ? ಬ್ರೋ, ನಿಂದ ಐತಿ ಏನಿಲ್ಲ? ಕಂಪ್ಯೂಟರ್ ಕಂಪ್ಯೂಟರ್ ಇಲ್ಲ ಬ್ರೋ ನಂದ. Who is your girlfriend bro? ಇಲ್ಲ. ಅಣ್ಣ, ನೀ ಬೆಂಗಳೂರು ಯಾಕೆ ಹೋಗಿ? ಬೆಂಗಳೂರು ಹೋಗಿನಿ, ಸ್ವಲ್ಪ ಕೆಲ್ಸತ್ತ ಹಂಗ ತಿರ್ಗಾಡ್ಬೇಕಂತ ಹೋಗಿದ್ನಿ. ಬ್ರೋ, ನಿಮ್ಗೆ ಯಾರಾದ್ರೂ ಕ್ರಶ್, ಲವರ್ ಚೈಲ್ಡ್ಹುಡ್ ಅಲ್ಲಿ ಇದ್ರ ಅಥವಾ ಇವಾಗ ಇದಾರ? ಕ್ರಶ್ ಅನ್ನ ಇರ್ತಾನ, ಯಾರ್ ನೋಡ್ತಾರ ಕ್ರಶ್ ಆಯ್ತಿತ್ತು. ಟೀಚರ್ಗಳು ನೋಡಿ ಚಂದ ಕಾಣಿಸ್ತ, ಅವರು ಕ್ರಶ್, ಎಲ್ಲ ಕ್ರಶ್ ಕಾಣ್ತಿದ್ರು. ಇವಾಗ ಇವಾಗ ಏನೂ ಇಲ್ಲ, ಲವರ್ ಇಲ್ಲ, ಕ್ರಶ್ ಇವಾಗಿಲ್ಲ, ಕ್ರಶ್ ಪ್ರಶ್ ಏನೂ ಇಲ್ಲ. ಒಂದ್ ಹುಡುಗಿ ಇಷ್ಟ ಅಷ್ಟೇ, ಅಷ್ಟ ಅಷ್ಟೇ ನೋಡಿ. ವಿಡಿಯೋ ಶೂಟ್ ಮತ್ತು ಎಡಿಟ್ ಮಾಡಿ. ಹಾ, ಮಾಡ್ತೇನೆ ಬ್ರೋ, ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡತ್ತೇನೆ, ಅವಾಗ ಚಂದ ಕಾಣ್ತೇನೆ. ರೋಹಿತ್ ಅಣ್ಣ, ನಿಮ್ಮ ನಗು ಅಂದ್ರೆ ನಂಗೆ ಬಹಳ ಇಷ್ಟ. ನೀವ್ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು. Thank you, thank you, thank you so much. ಯಾವಾಗ್ಲೂ ನಕ್ಕೋತಾ ಇರ್ತೇನೆ. ಅಣ್ಣ, ನೀವು ಮಸ್ತ್ ಮಾಡ್ತೀರಾ ರೀಲ್ಸ್. Thank you. ನಾನು ಯಾವ ಜಾಬ್ ಮಾಡ್ತಿ ಬ್ರೋ? ಜಾಬ್ ಇವಾಗಂತೂ ಏನು ಮಾಡಂಗಿಲ್ಲ. ಮೊದ್ಲು ಮಾಡ್ತಿದ್ನಿ ಬೇರೆ ಕಡೆ. ಮೊದ್ಲು ಹೋಗ್ತಿದ್ನಿ ಧಾರವಾಡದಾಗ. ಧಾರವಾಡದಾಗ ಅಲ್ಲಿ 3 ತಿಂಗಳಿದ್ನಿ. ಸೊ ಅದ್ ಬಿಟ್ಟು ಬಂದಿನಿ. ಅವಾಗಿಂದ ಯಾವ್ದು ಜಾಬ್ ಮಾಡಿಲ್ಲ. ಬಾಳ್ಕೊನ ಜಾಬ್ ಮಾಡಿದೇನಿ, ಬಿಟ್ಟಿದ್ದೇನಿ ಬಾಳ ಜಾಬ್. ಅವಾರ ಹೇಳ್ತೇನೆ ಎಷ್ಟ್ ಜಾಬ್ ಮಾಡಿದೇನಂತ. ಇಲ್ಲಿಲ್ಲ ಅಂದ್ರೆ ಒಂದ್ 10 ರೂಪಾಯಿ ಜಾಬ್ ಮಾಡಿ ಬಿಟ್ಟಿದ್ದೇನಿ. ಯಾವ ಬೇಕಾ ಜಾಬ್ ಮಾಡಿದೇನಿ. ಇವಾಗ ಇವಾಗ ಮಾಡಂಗಿಲ್ಲ, ಮೊದ್ಲು ಮಾಡಿಬಿಟ್ಟಿದ್ದೇನೆಲ್ಲ ಜಾಬ್. ಅವ್ರ ಫೇವ್ರೇಟ್ ಸಾಂಗ್? ಫೇವ್ರೇಟ್ ಸಾಂಗ್ ಅಂತ ಯಾವ್ದಲ್ಲ ಬಾ ನನಗ. ಸೊ ಹಂಗ ಒಂದ್ ಎರಡು ಫೇವ್ರೇಟ್ ಸಾಂಗ್ ಇವಾಗ ರೀಸೆಂಟ್ ಆಗಿ ಯಾವ್ದು ಫೇವ್ರೇಟ್ ಇಲ್ಲ, ಯಾವ್ದು ಇರ್ಲಿಲ್ಲ. ಈಗ ನೆನಪು ಬರತ್ತಿಲ್ಲ ನಂಗೆ. ಬಾಳ್ಕೊಂಡ್ ಸಾಂಗ್ ಕೇಳಿದೀನಿ. ಫೇವ್ರೇಟ್ ಸಾಂಗ್ ಅಂತ ಅನ್ನೋಕೆ ಯಾವ್ದು ಈಗ ಸದ್ಯ ಒಳಗಿಲ್ಲ. ನೀ ಯಾಕೆ ಇಷ್ಟು ಕ್ಯೂಟ್ ಆಗಿದ್ದೀರಾ? ಹೇಳಿದ್ನಲ್ಲ ಫಿಲ್ಟರ್ ಅಂತ. Do have girlfriend is that? Do have crush someone is that? ಅಣ್ಣ, ನೀ ನೆನಪೈತಿ ನೇಮ್ ಅಂತೂ ಅಂತ ಹೇಳಿ ಪ್ಲೀಸ್. ಇದು ನಂಗೆ ಗೊತ್ತಾಗತ್ತಿಲ್ಲಪ್ಪ. ಚಿಕ್ಕೋಡಿ, ಎಸ್ ಚಿಕ್ಕೋಡಿ. ಅಣ್ಣ, ನಿಮ್ಗೆ ಏಜ್ ಎಷ್ಟು? ಹೇಳಿದೀನಿ 23 ಅಂತ. ಪಬ್ಲಿಕ್ ಮೀಟ್ ಯಾವಾಗ? ಅಗೋರ್ ಬೈ ವಿತ್ ಡ್ಯಾನ್ಸ್. ಗೊತ್ತಿಲ್ಲ ಬ್ರೋ, ಪಬ್ಲಿಕ್ ಮೀಟ್ ಯಾವಾಗ ಅಂತ ನಂಗೂ ಗೊತ್ತಿಲ್ಲ. ಸೊ ಅವಾಗಾದ್ರೂ ಆಗ್ಬೇಕು. ಆದಾಗ ಪಕ್ಕ ಅಲ್ಲೆಲ್ಲ ಡ್ಯಾನ್ಸ್ ಅದ ಮಾಡೋಣ. ಅಯ್ಯೋ, ನಿಮ್ ಹೆಸರೇನು? ಒಬ್ರು ಎಷ್ಟ್ ಚಂದ ಕ್ವಶನ್ ಕೇಳ್ಯಾರ, ನನ್ನ ಹೆಸರೇ ಕೇಳ್ಯಾರ. ನನ್ನ ಹೆಸರು ಬಂದ್ಬಿಟ್ಟು ರೋಹಿತ್, ಬಟ್ ನಾನೇ ಇಟ್ಕೊಂಡಿನಿ ಸಿಂಪಲ್ ರೋಹಿತ್ ಅಂತ. Are you single? Single ಅಂತ ಹೇಳಂಗಿಲ್ಲ. One sided, one sided. Single ಅಂತ ಹೇಳಕ್ ಆಗಂಗಿಲ್ಲ ಇದು. ಏನ್ ನಂಗೆ ಒಬ್ರು ಇಷ್ಟ ಅಂತ. ನೀ ವಿಡಿಯೋ ಮಾಡ್ತಿ, ನಿಂಗ್ ಗೊತ್ತಿಲ್ಲ, ನಮ್ನ ಕೇಳತಿ. ಇಂಥವೆಲ್ಲ ತಲೆ ಕೆಡ್ಸ್ಕೊಂಗಿಲ್ಲ. ನೀ ವಿಡಿಯೋ ಮಾಡತ್ತಿ, ನಮ್ಗೆ ಯಾಕೆ ಕ್ವಶನ್ ಕೇಳತಿ ಅಂತೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಸೊ ಕ್ವಶನ್ ಸೇಮ್ ಸೇಮ್ ಅದಾವ, ಸರ್ಸಾತೀನಿ. ಅಣ್ಣ, ನಮ್ ಸೌದತ್ತಿಗೆ ಒಮ್ಮೆ ಬರ್ರಿ. ಬರ್ತೀನಿ, ಒಮ್ಮೆ ಬರ್ತೀನಿ ಸೌದತ್ತಿಗೆ. When are you for Manjari for eating vada pav? Vada pav ತಿನ್ನಕ್ ಮಾಂಜ್ರಿಗೆ ಯಾವಾಗ ಬರ್ತಿ? ಅಯ್ಯೋ, ಬರ್ತೀನಿ ಬ್ರೋ, ಬಂದಕ್ ನಿಂಗೆ ಹೇಳ್ತೀನಿ. ಬಂದ್ ಒಂದ್ ಎರಡ್ ಮೂರ್ ವಡಾಪಾವ್ ತಿಂದು ಹೋಗ್ತೀನಿ, ಆಯ್ತಾ? ನಿಮ್ಮ ವಾಯ್ಸ್ ಅಷ್ಟು ಯಾಕ ಚೆನ್ನಾಗಿದೆ ಬ್ರೋ? ಹೌದಾ, ವಾಯ್ಸ್ ಚೆನ್ನಾಗೈತಿ. ಮೋಯೆ ಮೋಯೆ ಅಂತ, ಮೋಯೆ ಮೋಯೆ. ನಿಮ್ದು ಯಾವ ಊರಣ್ಣ? ಎಷ್ಟ್ ನಮ್ ಚಿಕ್ಕೋಡಿ. ಹಾಯ್ ಹಾಯ್ ರೀ, reply your message. Sorry, ನಿಮಗೆ ರಿಪ್ಲೈ ಮಾಡಿಲ್ಲ. Sorry, sorry, sorry. What is your favourite food? Biryani, egg rice, chicken biryani ಇಂಥದ್ದೆಲ್ಲ ನಂಗೆ ಇಷ್ಟ. How many languages you do know? ಯಾವ ಲ್ಯಾಂಗ್ವೇಜ್ ನಂಗೆ? ಕನ್ನಡ, ಮರಾಠಿ, ಹಿಂದಿ, ಇಂಗ್ಲಿಷ್ ತಿಳಿತೈತಿ, ಮಾತಾಡಕ್ ಬರಂಗಿಲ್ಲ, ಒಟ್ ತಿಳಿತೈತಿ ಇಂಗ್ಲೀಷ್. ಸೊ ಇಷ್ಟ. ಆಮೇಲೆ ಇಷ್ಟು ಒಂದ್ ಎರಡ್ ಮೂರ್ ತಿಳಿತಾವ, ತಮಿಳ್ ಗಿಮಿಳ್ ತಿಳಿತಾವ, ಮಾತಾಡಕ್ ಬರಂಗಿಲ್ಲ. ಕಾಮಿಡಿ ವಿಡಿಯೋ ಮಾಡಿ ಬ್ರೋ. ಕಾಮಿಡಿ ವಿಡಿಯೋ ಮೊದ್ಲು ಬಾ ಮಾಡ್ತಿದ್ನೆ, ಅವಕ್ಕೆಲ್ಲ ನೆಟ್ಟಿನ ರೆಸ್ಪಾನ್ಸ್ ಬಂದಿಲ್ಲ. ಸೊ ಯಾವ್ದು ವಿಡಿಯೋ ಚೆನ್ನಾಗಿ ರೆಸ್ಪಾನ್ಸ್ ಬರಂಗಿಲ್ಲ ನಂಗೆ. ಜಾನಪದ ವಿಡಿಯೋ ಭಾಳ ರೆಸ್ಪಾನ್ಸ್ ಚಲೋ ಬರ್ತೈತಿ, ಲೈಕ್ ಎಲ್ಲ ಭಾರಿ ಬರ್ತಾವ. ಸೊ ಅದಕ್ಕೆ ನಾನು ಜಾನಪದ ಬಿಟ್ಟು ಬೇರೆ ಯಾವ್ದು ಹೆಚ್ಚು ಮಾಡಂಗಿಲ್ಲ. ಇನ್ ಮುಂದ್ ನೋಡ್ಬೇಕ, ಬಟ್ ಜಾನಪದ ವಿಡಿಯೋ ಜಾಸ್ತಿ ಇರ್ತಾವ. ಕಾಮಿಡಿ ವಿಡಿಯೋನು ಒಂದೆರಡು ಮಾಡ್ಬೋದು ನೋಡ್ರಿ. ಅಣ್ಣ, ಅವ್ರ ಅಮ್ಮ ನೇಮ್? ನಮ್ಮ ಮಮ್ಮಿ ನೇಮ್ ಬಂದ್ಬಿಟ್ಟು ವೈಶಾಲಿ.
ಅಣ್ಣ, ನೀನು ಎಷ್ಟು ರೀಲ್ಸ್ ಮಾಡಿ ನಿಂಗೆ ಯಾವ ತರ ಪ್ರಪೋಸ್ ಬಂದಿಲ್ವಾ? ಬಂದ್ರು ನೀನ್ ಅಕ್ಸೆಪ್ಟ್ ಮಾಡಿಲ್ವಾ ಹೇಳು. ಇದ ಲಾಸ್ಟ್ ಕ್ವಶನ್. ಸೊ ವಿಡಿಯೋಸ್ ಬಾ ಮಾಡಿದೀನಿ, ಪ್ರಪೋಸಲ್ಸ್ ಬಂದವ, ಬಾ ಬಂದವ. ಎನ್ಸಿಲ್ಲ ಅವಾಗ ಬಂದವ, ಇಲ್ಲ ಅಂತ ಅನ್ನಂಗಿಲ್ಲ. ಬಾಳ ಅಂದ್ರ ಬಾಳ ಬಂದವ. ನಾನು ಯಾರಿಗೂ ಇನ್ಸ್ಟಾಗ್ರಾಮ್ ದಿಂದ ಬಂದವ, ಯಾರಿಗೂ ಒಪ್ಕೊಂಡಿಲ್ಲ. ಸೊ ಅದ್ರಾಗ ಆಲ್ಮೋಸ್ಟ್ ನಂಗ ಹುಡುಗಿರ ನೋಡ್ಕೋತೀನಿ ಹಂಗ ಅಂತ ಅಂದಾರ. ಬಟ್ ನಂಗ ಅದು ಎಲ್ಲ ಇಷ್ಟ ಆಗಿಲ್ಲ, ನಾನು ಯಾರಿಗೂ ಒಪ್ಕೊಂಡಿಲ್ಲ. ಸೊ ಇವಾಗ ಹೇಳಿನ ನಿಮ್ಗೆ, ಒಂದ್ ಮನ್ಸ್ ರೀ ನನಗಿರೋದ, ಒಬ್ರಿಗೆ ಕೊಡ್ಬೇಕ. ಎರಡ್ ಮೂರ್ ಮನ್ಸ್ ಇದ್ರನ ಬೇರೆ ಬೇರೆದವ್ರಿಗೆಲ್ಲ ಕೊಡ್ತಿದ್ನಿ, ಬಾಳ ಕೂಡ ಪಟಾಸ್ತಿದ್ನಿ. ಬಟ್ ನಂಗ ಒಂದ್ ಮನ್ಸ್ ಒಬ್ರಿಗೆ ಕೊಡ್ಬೇಕಂತಿತ್ತು. ಸೊ ಒಬ್ರು ಇಷ್ಟಪಟ್ಟಿನಿ. ಇವಾಗ ಏನು ಗೊತ್ತಿಲ್ಲ, ಅವ್ರು ಏನು ಹೇಳತ್ತಿಲ್ಲ, ಎಷ್ಟ್ ಕೇಳಿದ್ನಿ. ಅದಕ್ಕ ಇವಾಗ ಸೈಲೆಂಟ್. ನಮ್ ಪುರ್ತಿಗ್ ನಾವ್ ಇದೇವು, ನೀವ್ ಮಾಡ ಬರಲ್ಲ, ವಿಡಿಯೋ ಮಾಡ್ಕೋತಾರ ಆರಾಮ್ ಸರಿ. ಸೊ ಇಷ್ಟಕ್ಕೊಂದು ಕ್ವಶನ್ಸ್ ಇದ್ದು ಎಲ್ಲ ನಿಮ್ಗೆ ಹೇಳಿದೀನಿ. ಸೊ ಮತ್ ಇವಾಗ ಬಂದ್ಬಿಟ್ಟ ಹುಡುಗಿ ಯಾರ, ಹುಡುಗಿ ಯಾರ ಅಂತ ಕೇಳ್ಬೇಡ್ರಿ, ನಾ ಹೇಳಂಗಿಲ್ಲ. ಸೊ ಟೈಮ್ ಬಂದ ನಿಮ್ಗೆ ಗೊತ್ತಾಗುತ್ತೆ. Thank you for watching, bye.